ಒಂದು ಕ್ಯಾಟಗರಿ ಕೂಡ. ಅಂಡ್ ನನ್ನ ಹದಿನೆಂಟು ವರ್ಷದ ಕೆರಿಯರ್ನಲ್ಲಿ ಈ ಕ್ಯಾಟಗರಿ, ಈ ಒಂದು ಅಟ್ರಾಕ್ಷನ್, ಈ ಒಂದು packing and also botanical extract base shampoo and paraben free ಶಾಂಪೂನ ಜನಗಳಿಗೆ ಕೊಡ್ತಾ ಇದ್ವಿ. ಅಂಡ್ the best quality. ನನ್ನ ಏಯ್ಟೀನ್ ಇಯರ್ಸ್ ಕೆರಿಯರ್ ನಲ್ಲಿ ನಾನು ಇದುವರೆಗೂ ಏನು ನೆಟ್ವರ್ಕ್ ಮಾರ್ಕೆಟಿಂಗ್ ನಲ್ಲಿ ಪ್ರಾಡಕ್ಟ್ ಯೂಸ್ ಮಾಡಿದ್ವಿ, ಆ ಎಲ್ಲ ಕ್ವಾಲಿಟಿಯನ್ನ ಈ ನಮ್ಮ winfinth ಕ್ವಾಲಿಟಿ ಬೀಟ್ ಮಾಡ್ತಾ ಇದೆ. ಇದನ್ನ ಆಲ್ರೆಡಿ ನಮ್ಮ ಮನೆಯಲ್ಲಿ ಕಳೆದ ಎರಡು ತಿಂಗಳಿಂದ ಈ ಶಾಂಪೂನ ಯೂಸ್ ಮಾಡಿದೀವಿ. ಆಲ್ರೆಡಿ ಯೂಸ್ ಮಾಡಿ ಸೆಲ್ಫ್ ಸ್ಯಾಟಿಸ್ಫ್ಯಾಕ್ಷನ್ ಆದ್ಮೇಲೆ ಇನ್ನು ನಮ್ಮ ಹತ್ರದಲ್ಲಿರೋರಿಗೆ ಮೂರು ಜನಕ್ಕೆ ಈ ಪ್ರಾಡಕ್ಟ್ ಕೊಟ್ಟು ಅವ್ರ ಕಡೆದ ಫೀಡ್ಬ್ಯಾಕ್ ಬಂದ ನಂತರ ಈಗ ಲಾಂಚ್ ಮಾಡ್ತಿದೀವಿ. ಅಂಡ್ ಇದು ನನಗೆ ಡ್ಯಾಮ್ ಶೂರ್ ಹೇಳ್ತಿದ್ದೀನಿ, ಮಾರ್ಕೆಟ್ ನಲ್ಲಿ six hundred rupees, five ninety rupees, four eighty rupees, different different prices ನಲ್ಲಿ ಮಾರ್ಕೆಟ್ ನಲ್ಲಿ ಸೆಲ್ಲಿಂಗ್ ಇದೆ. And paraben free and botanical extract shampoo and ನಮ್ಮ hairs split and split end repair shampoo, ಇನ್ನೊಂದು ಶಾಂಪೂ ಲಾಂಚ್ ಆಗ್ತಿದೆ same based on and hair fall anti hair fall control shampoo ಒಂದು ಶಾಂಪೂ ಕ್ಯಾಟಗರಿ ಕೂಡ ಲಾಂಚ್ ಆಗ್ತಿದೆ. ಅಂಡ್ ಅಂಡ್ ನಮ್ಮ ಆಲ್ರೆಡಿ ಇದ್ದಂತ cleansing shampoo and dandruff shampoo ಈಗ already packing, new designs and fragrance and quality, improved quality shampoos ನ ನೀವು ನೋಡ್ತಿದ್ದೀರಿ. ಅಂಡ್ ಈ ಶಾಂಪೂಸ್ ಎಷ್ಟು ಇನ್ನು the best. And at the same time ನಮ್ಮ ಆಮ್ಲ ಆಲೋವೆರಾ ನ್ಯೂ ಪ್ಯಾಕಿಂಗ್ ಈಗ ಆಲ್ರೆಡಿ ನೀವು ಮಾರ್ಕೆಟ್ ನಲ್ಲಿ ಜಸ್ಟ್ ನಮ್ಮ ಡಬ್ಲ್ಯೂ ಡಿ ಸಿಗಳಲ್ಲಿ ನೋಡ್ತಿದ್ರಿ. ಈ ಪ್ಯಾಕಿಂಗ್ ಅಟ್ರಾಕ್ಷನ್, ಆ ಒಂದು ಬೆಸ್ಟ್ ಕ್ವಾಲಿಟಿ ಇಲ್ಲಿ ನೀವು ನೋಡ್ತಿದ್ರಿ. ಅಂಡ್ ಇಲ್ಲೇ ನಿಮಗೆ ಅರ್ಥ ಆಗ್ತಿದೆ. ಅಂಡ್ ಇದ್ರ ಜೊತೆಗೆ ನಮ್ಮ ಓನ್ ಮೋಲ್ಡ್ ಇನ್ನು ಮುಂದೆ ನೆಕ್ಸ್ಟ್ ಬ್ಯಾಚ್ ಇಂದ ಬರ್ತಕ್ಕಂಥದ್ದೆಲ್ಲ ಈ ಒಂದು ಡಿಸೈನ್ ಅಲ್ಲಿ ಪ್ಯಾಕಿಂಗ್ ಅಂಡ್ ನಮ್ದೇ ಓನ್ ಮೋಲ್ಡ್ ಮುಖಾಂತರ ಬಾಟ್ಲಿಂಗ್ ಕೂಡ ಅವೈಲಬಲ್ ಸಿಗುತ್ತೆ. ಇದರರ್ಥ ಇಪ್ಪತ್ತೆಂಟು ಪ್ರಾಡಕ್ಟ್ಸ್ ಇಂದ ನಾವು ಬಿಸ್ನೆಸ್ ಸ್ಟಾರ್ಟ್ ಮಾಡಿದ್ವಿ. ಈಗ ಗುಡ್ ಥಿಂಗ್, ಈ ತಿಂಗಳು ಪ್ರೆಸೆಂಟ್ ನಮ್ಮ ಹತ್ರ ಇರ್ತಕ್ಕಂಥದ್ದು ಸೆವೆಂಟಿ ಏಟ್ ಪ್ರಾಡಕ್ಟ್ಸ್ ನಮ್ಮ ಹತ್ರ ಇದೆ. ಅಂಡ್ ಈ ತಿಂಗಳು ಅಗೇನ್ ಸಿಕ್ಸ್ ಪ್ರಾಡಕ್ಟ್ಸ್ ನ ನಾವು ಲಾಂಚ್ ಮಾಡ್ತಾ ಇದೀವಿ. ಅಲ್ಲಿಗೆ ಏಯ್ಟಿ ಫೋರ್ ಪ್ರಾಡಕ್ಟ್ಸ್ ನಮ್ಮ ಹತ್ರ ಈ ತಿಂಗಳು ಅವೈಲಬಲ್ ಇದೆ. ಅಂಡ್ ಆಲ್ಮೋಸ್ಟ್ ಈ ತಿಂಗಳು ಆಲ್ರೆಡಿ ಜೇನುತುಪ್ಪವನ್ನು ಫೈನಲೈಸ್ ಮಾಡ್ತಾ ಇದೀವಿ. ಆಲ್ರೆಡಿ ಆ ಜೇನುತುಪ್ಪವನ್ನು ಮನೆಯಲ್ಲಿ ಯೂಸ್ ಮಾಡ್ತಾ ಇದೀವಿ. ಪ್ಯೂರ್ ಹನಿ, ಆ ಪ್ಯೂರ್ ಹನಿಯನ್ನು ಆ, ಹೊಸ ವರ್ಷ ಟ್ವೆಂಟಿ ಒನ್ ಜಾನ್ವರಿ ಆರ್ ಫೆಬ್ರವರಿಗೆ ನಿಮಗೆ ಹನಿ ಕೂಡ ಸಿಗುತ್ತೆ. ನಮ್ಮ ಕಾಫಿ, ಬ್ಲ್ಯಾಕ್ ಕಾಫಿಗೆ ನಿಮಗೆ ಹನಿ ಅಸಮ್. ಈ ಒಂದು ನಿಮ್ಮ ಬೋನ್ಸ್ ಹೆಲ್ತ್ಗೂ ಕೂಡ ಹೆಲ್ತ್ ಹೆಲ್ಪ್ ಆಗ್ತಕ್ಕಂಥ ಹನಿಯನ್ನು ಕೂಡ ಲಾಂಚ್ ಮಾಡ್ಲಿಕ್ಕೆ ಪ್ಲಾನ್ ಮಾಡ್ತೀವಿ. ಆದ್ರೆ ಅದನ್ನ ಆಫರ್ ಅಲ್ಲಿ ಕನ್ಸಿಸ್ಟೆನ್ಸಿ ಆಫರ್ಗೆ ಕೊಡ್ಲಿಕ್ಕೆ ಫಸ್ಟ್ ಪ್ಲಾನ್ ಮಾಡ್ತಿದೀವಿ. ನಿಮಗೆ ಕಮಿಂಗ್ ಡೇಸ್ ನಲ್ಲಿ ಹನಿನೂ ಸಿಗುತ್ತೆ. ಹೇಗಿದೆ ನ್ಯೂ ಪ್ಯಾಕಿಂಗ್?
ಆ ಇದನ್ನ ನೋಡ್ತಾ ಇದ್ರೆ ಇನ್ನು better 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 and the best ಆಗ್ತಾ ಇದೆಯಾ? And by January whitening paste and ನಮ್ಮಲ್ಲಿ ಏನೀಗ ಹರ್ಬಲ್ ಪೇಸ್ಟ್ ಇದೆ, ಹರ್ಬಲ್ ಪೇಸ್ಟ್ ನ ಇಂಪ್ರೂವ್ಡ್ ಪ್ಯಾಕಿಂಗ್, ಇಂಪ್ರೂವ್ಡ್ ಕ್ವಾಲಿಟಿ ಆಗಿರ್ತಕ್ಕಂಥ ಹರ್ಬಲ್ ಪೇಸ್ಟ್, ವೈಟ್ನಿಂಗ್ ಪೇಸ್ಟ್, ಇನ್ನೂ ಒಂದು ಕ್ಯಾಟಗರಿ ಪೇಸ್ಟ್ ಅಂಡ್ ಈ ತ್ರೀ ಕ್ಯಾಟಗರಿ ಪೇಸ್ಟ್ ಅನ್ನ ನಾವೀಗ ಬೈ ಟ್ವೆಂಟಿ ಒನ್ ಜಾನ್ವರಿಗೆ ಲಾಂಚ್ ಮಾಡ್ತಿದೀವಿ. And good thing, last week ನಾವೆಲ್ಲೋ ಹೊರಗಡೆ ಇದ್ವಿ ಅಂತ ಅನ್ಕೊಂಡಿದ್ರೆ ಲಾಸ್ಟ್ ವೀಕ್ ಎಲ್ಲ ಎಂಟೈರ್ ಮ್ಯಾನುಫ್ಯಾಕ್ಚರ್ ಯೂನಿಟ್ಸ್ ಅನ್ನ ವಿಸಿಟ್ ಮಾಡಿ ಇನ್ನೊಂದು ಬ್ರೇಕಿಂಗ್ ನ್ಯೂಸ್, ಇನ್ನೊಂದು ಗುಡ್ ನ್ಯೂಸ್, ಐದರಿಂದ ಆರು ತಿಂಗಳೊಳಗಡೆ winfinth ಕಾಸ್ಮೆಟಿಕ್ಸ್ ನು ಲಾಂಚ್ ಮಾಡ್ತಾ ಇದೆ. ಇನ್ನೊಂದು ಇನ್ನೊಂದು ಗುಡ್ ನ್ಯೂಸ್, ಈಗ ಆಲ್ರೆಡಿ ಕಾಸ್ಮೆಟಿಕ್ಸ್ ನಲ್ಲಿ ಇಟಾಲಿನಲ್ಲಿ ಇಟಾಲಿಯನ್ ಕಂಪನಿನಲ್ಲಿ ಇಟಾಲಿನಲ್ಲಿ ಕೆಲಸ ಮಾಡ್ತಾ ಇದ್ದಂತ ಒಬ್ಬ ಎಕ್ಸ್ಪರ್ಟ್ ಅವರು ಓನ್ ಮ್ಯಾನುಫ್ಯಾಕ್ಚರ್ ಯೂನಿಟ್ ಅನ್ನ ನಾರ್ತ್ ಇಂಡಿಯಾದಲ್ಲಿ ಓಪನ್ ಮಾಡಿದ್ದಾರೆ. ಅವ್ರ ಜೊತೆ ಅವರ ಸ್ಯಾಂಪಲ್ಸ್ ಡಿಸ್ಕಷನ್ ಜನವರಿಯಿಂದ ಅವರ ಮ್ಯಾನುಫ್ಯಾಕ್ಚರಿಂಗ್ ಸ್ಟಾರ್ಟ್ ಆಗ್ತಿದೆ. ಬೈ ಚಾನ್ಸ್ ಐದು ಆರು ತಿಂಗಳೊಳಗಡೆ ನಾವು ಕಾಸ್ಮೆಟಿಕ್ಸ್ ಲಾಂಚ್ ಮಾಡ್ಲಿಕ್ಕೆ ನಮ್ಮ ಆ ಪೈಪ್ ಲೈನ್ ಅಲ್ಲಿ ಪ್ಲಾನ್ ಮಾಡ್ತಿದೀವಿ. ಅಲ್ಲಿ ಇನ್ನೂ ಸಾಕಷ್ಟು ಕ್ಯಾಟಗರಿ. ಆದ್ರೆ ಒಂದು ಡ್ಯಾಮ್ ಶ್ಯೂರ್, winfinth ತನ್ನ ಮೊದಲನೇ ವರ್ಷದ ಆನಿವರ್ಸರಿಯನ್ನ ನೂರ ಐವತ್ತು ಪ್ರಾಡಕ್ಟ್ಸ್ ನೊಂದಿಗೆ ಆಚರಿಸ್ತಾರೆ. July twenty July twenty twenty ಒನ್ಗೆ ನಮ್ಮಲ್ಲಿ one hundred and fifty plus products ನಿಮಗೆ ಅವೈಲಬಿಲಿಟಿ ಇರುತ್ತೆ. ಅಂಡ್ ಇನ್ನ ಸಾಕಷ್ಟು ಕ್ಯಾಟಗರಿ ಪ್ರಾಡಕ್ಟ್ಸ್ ಈ ತಿಂಗಳು ಟಾಕ್ಸ್ ಕ್ಲೀನ್ ಆಗ್ತಕ್ಕಂತಹ detox based on products also ನಿಮಗೆ ಬೈ ಡಿಸೆಂಬರ್ ಎಂಡಿಂಗ್ ಒಳಗಡೆ ಡಿಟಾಕ್ಸಿಫಿಕೇಶನ್ ಆಗ್ತಕ್ಕಂತಹ ಒಂದು ಕ್ಯಾಪ್ಸುಲ್ಸ್ ಆಲ್ಸೋ ನಾವು ಲಾಂಚ್ ಮಾಡ್ತಿದ್ದೀವಿ. And day cream and anti ageing cream and almost international standard packing also ಆ ಕ್ಯಾಟಗರಿ ಪ್ರಾಡಕ್ಟ್ಸ್ ಅನ್ನು ಇನ್ನೂ ತಗೊಂಡು ಬರ್ತಿದ್ವಿ. ಇದರಿಂದ ಒಂದು ಅರ್ಥ ಆಗ್ತಿದೆ ನಿಮ್ಮೆಲ್ಲರಿಗೂ, ನನ್ ಖುಷಿಯಾಗಿ ಹೇಳ್ಕೊಳ್ಳಿಕ್ಕೆ ಇಷ್ಟ ಆಗುತ್ತದೆ, winfinth day by day day by day ಇನ್ನಷ್ಟು better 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 best ಆಗಿ ಮುಂದುಕ್ತಿದೆ. ಅಂಡ್ ಅಷ್ಟೇ ಅಲ್ದಿರ, ಜಸ್ಟ್ ರೀಸೆಂಟ್ಲಿ ನಮ್ಮ ವೇರ್ಹೌಸ್ ನಲ್ಲಿ ನಮ್ಮ ಬ್ರಾಂಚ್ ಅಲ್ಲಿ ನಮ್ಮ ಪ್ರಾಡಕ್ಟ್ಸ್ ನ ಸ್ಟ್ರೆಂತ್ ಈಗ ಎಷ್ಟಿದೆ, ಪ್ರಾಡಕ್ಟ್ ನ ಎಷ್ಟು ಸರ್ವಿಸ್ ಕೊಡ್ಲಿಕ್ಕೆ ರೆಡಿ ಆಗಿದೆ, ನಮ್ಮ ಹತ್ರ ಪ್ರಾಡಕ್ಟ್ ಸ್ಟಾಕ್ ಎಷ್ಟಿದೆ ಅಂದ್ರೆ ಈಗ ಹತ್ತತ್ರ ಅರವತ್ತೈದು ಕೋಟಿ ಪ್ರಾಡಕ್ಟ್ಸ್ ನಮ್ಮ ಹತ್ರ ಈಗ ಅವೈಲಬಿಲಿಟಿ. ಇದು ನಮ್ಮ ಸ್ಟ್ರೆಂತ್ ಅನ್ನು ಹೇಳ್ಕೊಳ್ಳುತ್ತೆ. ನಿಮಗೆ ಇನ್ನು ಮೂರು ತಿಂಗಳು ನಾಲ್ಕು ತಿಂಗಳು ನಿಮಗೆ ಮಾರ್ಕೆಟ್ ನಲ್ಲಿ ಪ್ರಾಡಕ್ಟ್ಸ್ ಅವೈಲಬಿಲಿಟೀಸ್ ಯಾವುದೇ ಯಾವ ಅದ್ರ ಬಗ್ಗೆ ಕ್ವಶನ್ ಮಾರ್ಕ್ ಇಲ್ಲ. ಅಷ್ಟು ನಮ್ಮ ಸ್ಟಾಕ್ ನಲ್ಲಿ ಅಷ್ಟು ನಮ್ಮ ಬ್ಯಾಲೆನ್ಸಿಂಗ್. Because ಯಾಕೆಂದ್ರೆ ಹತ್ತು ಕೋಟಿ ಸೇಲ್ ಆಗ್ಬೇಕು ಅಂದ್ರೆ ಅದಕ್ಕೆ ಮೂವತ್ತು ಕೋಟಿ ಸ್ಟಾಕ್ ಇರಬೇಕು. ಯಾಕಂದ್ರೆ ಅಲ್ಲಿಂದ ಬಂದು ಇಲ್ಲಿಗೆ ಬಂದು ಡಿಸ್ಪ್ಯಾಚ್ ಆಗ್ಲಿಕ್ಕೆ ಈ ಸೈಕ್ಲಿಂಗ್ ಇರಬೇಕು. ಹಾಗಾಗಿ and good thing, very soon very soon Dabaspete Kunigal ಏರಿಯಾದಲ್ಲಿ ಮ್ಯಾನುಫ್ಯಾಕ್ಚರ್ ಯೂನಿಟ್ ಪೂಜೆಯ ಸಮಾರಂಭಕ್ಕೆ ನಿಮ್ಮನ್ನು ಸ್ವಾಗತ ಬಯಸ್ತೀನಿ.
ಸೊ ಎಲ್ಲ ಟಾಪ್ ಲೀಡರ್ಶಿಪ್ ನ ಇನ್ವೈಟ್ ಮಾಡ್ತಿದ್ದೀವಿ. ಇದು ಬಹಳ ಖುಷಿ ವಿಚಾರ. ಇದು ಕೆಲವೊಂದು ಪ್ಲೇಸಸ್ ಬಂದಿವೆ. ಇಮ್ಮಿಡಿಯೇಟ್ ಅದು ಎಷ್ಟು ಸಾಧ್ಯವಾಗುತ್ತೋ ಅಷ್ಟು ಬೇಗ ನಮ್ಮ ಮ್ಯಾನುಫ್ಯಾಕ್ಚರ್ ಯೂನಿಟ್ ನ opening ceremony, sorry just processing ನ ಸ್ಟಾರ್ಟ್ ಮಾಡ್ತಕ್ಕಂಥ ಒಂದು ಪೂಜೆಯ ಸಮಾರಂಭಕ್ಕೆ ಎಲ್ಲ ನಮ್ಮ ಟಾಪ್ ಲೀಡರ್ಶಿಪ್ ನ ನಾನು ಇನ್ವೈಟ್ ಮಾಡ್ತೀವಿ. ನಿಮ್ಮ ಸಮ್ಮುಖದಲ್ಲೇ ಅದರ ಆ ಪ್ಲೇಸ್ ಪೂಜೆಯನ್ನು ಆರಂಭಿಸ್ತಿದೀವಿ. ಇದರಲ್ಲಿ ನಮ್ಮ ಟಾರ್ಗೆಟ್ ಇನ್ನು ಆರರಿಂದ ಏಳು ತಿಂಗಳೊಳಗಡೆ six months to seven months ಅಲ್ಲಿ winfinth ತನ್ನದೇ ಆದಂತಹ ಓನ್ ಮ್ಯಾನುಫ್ಯಾಕ್ಚರ್ ಯೂನಿಟ್ ಅನ್ನು ಹೊಂದಿರುತ್ತೆ. ಇದು ಎಗೈನ್ ಇಂಡಿಯನ್ ನೆಟ್ವರ್ಕ್ ಮಾರ್ಕೆಟಿಂಗ್ ಇಂಡಸ್ಟ್ರಿಯಲ್ಲಿ ಎಗೈನ್ ಮತ್ತೊಂದು ಮೈಲಿಗಲ್ಲನ್ನ ನಾವು ಸೃಷ್ಟಿ ಮಾಡ್ಲಿಕ್ಕೆ ಹೋಗ್ತಿದ್ವಿ ನಿಮ್ಮೆಲ್ಲರ ಸಪೋರ್ಟ್ನೊಂದಿಗೆ. ಎಗೈನ್ ಇದು ಒಂದು ಬೆಂಚ್ ಮಾರ್ಕ್ ಆಗ್ತಾ ಇದೆ. ಅಂಡ್ ಸಾಕಷ್ಟು good news already last week ಇಂದ ನಮಗೆ ಮತ್ತೆ ಮತ್ತೆ ಸುಮಾರು ಏರಿಯಾಗಳ ಕಡೆಯಿಂದ ನಮ್ಮ ಲೀಡರ್ಶಿಪ್ ಕೆಲವೊಬ್ರು ಮಾತಾಡ್ಸಿರೋರು, ಸುಮ್ಮನಾಗಿದ್ದವರು ಮತ್ತೆ winfinth ಕಡೆಗೆ ಗಮನ ಹರಿಸ್ಬೇಕು ಅಂತ ಹೇಳಿ ಕಾಲ್ಸ್ ಮತ್ತೆ ಜಾಸ್ತಿ ಬರ್ಲಿಕ್ಕೆ ಸ್ಟಾರ್ಟ್ ಆಗಿದೆ. ಇದು ಖುಷಿ ಪಡ್ತಕ್ಕಂಥ ವಿಚಾರ. ಸುಮಾರು ಜನ ನಮ್ಮನ್ನ ಡಿಸ್ಟರ್ಬ್ ಮಾಡ್ಲಿಕ್ಕೆ ನೋಡಿದ್ರೆ ಜನ ನಮಗಿನ್ನೂ ಸಪೋರ್ಟ್ ಮಾಡ್ತಿದ್ದಾರೆ. ಇದು ಇಂಟೆನ್ಷನ್ ಕರೆಕ್ಟ್ ಆಗಿದ್ರೆ ಅವನ್ ಕಾಪಾಡ್ತಾನೆ ಅನ್ನೋದಕ್ಕೆ ಇದೊಂದು ಎಕ್ಸಾಂಪಲ್. winfinth ಯಾವ ಒಂದು ಉದ್ದೇಶ ಇಟ್ಕೊಂಡು ಬಂತು ಆ ಒಂದು ಉದ್ದೇಶ. ಅಂಡ್ ಅಷ್ಟೇ ಅಲ್ದಿರ ನಿಮ್ಮೆಲ್ಲರಿಗೂ ಒಂದು ಗುಡ್ ನ್ಯೂಸ್. ಇವತ್ತು ಬೆಳಗ್ಗೆ ಒಬ್ರು ಬೇರೆ ಸ್ಟೇಟ್ ಇಂದ ಒಂದು ಕಂಪನಿ ಓನರ್ ಬಂದು ಡಿಸ್ಕಸ್ ಮಾಡಿ ವಿನ್ಫಿನಿತ್ಗೆ ಜಾಯ್ನ್ ಆಗೋದು. ಅವರನ್ನ ವೆರಿ ಸೂನ್ ಅವರ ಟೀಮ್ ಜೊತೆಗೆ ಈ ವಾರದಲ್ಲಿ ಡಿಸ್ಕಷನ್ ನಡೆಯುತ್ತೆ. ಅವರನ್ನ ಒಂದು ದೊಡ್ಡ ಜಸ್ಟ್ ಇನ್ನೊಂದು ಹತ್ತದೈದು ದಿನದಲ್ಲಿ ಅವರ ಟೀಮ್ ಡಿಸ್ಕಷನ್ ಆಕ್ಟಿವಿಟೀಸ್ ನಡೆಯುತ್ತೆ. ಆಗ ನಿಮ್ಮೆಲ್ಲರಿಗೂ ಅಲ್ಲಿಂದನೇ ಲೈವ್ ಮಾಡ್ತೀನಿ, ಲೈವ್ ಆಗ್ತೀನಿ. ಅಂಡ್ ಖುಷಿ ವಿಚಾರ, ಅವರೊಂದು ಕಂಪನಿನಲ್ಲಿ ಹತ್ತತ್ರ ಒಂದು ಒಂದೂವರೆ ಕೋಟಿ, ಒಂದು ಚಿಕ್ಕ ಕಂಪನಿ ಆದ್ರೆ ಒಂದು ಒಂದೂವರೆ ಕೋಟಿ ಟರ್ನ್ ಓವರ್ ಮಾಡ್ತಾ ಇದ್ರು. ಎಷ್ಟು? One one point five crores turn over ಮಾಡ್ತಾ ಇದ್ರು. ಅವ್ರೀಗ ವಿನ್ಫಿನಿತ್ಗೆ ಅವ್ರ ಒಂದೇ ಒಂದು ವಿಚಾರ ನಾನು ಕೇಳಿದೆ, ಏನ್ ಸರ್ ಸೋಷಿಯಲ್ ಮೀಡಿಯಾದಲ್ಲಿ ಹಾಗೆ ಹೀಗೆ ಅಂತ ಹೇಳ್ತಿದ್ದಾರೆ ಸರ್, ದೊಡ್ಡದಾಗಿ ಬೆಳಿಬೇಕು ಅಂದ್ರೆ ಈ ತರ ಪ್ರಮೋಟ್ ಮಾಡೋರು ಬೇಕು ಅಂತ ಹೇಳಿದ್ರು. ಅವ್ರು ಒಂದೇ ಒಂದು ಮಾತು ಹೇಳಿದ್ರು ನೋಡಿ, winfinth ನ ಹುಡುಕೊಂಡು ಬಂದಿದ್ ಯಾಕೆ ಅಂದ್ರೆ ನಿಮ್ ಮೇಲೆ ಇಷ್ಟು ಬ್ಲಾಕ್ ಮಾರ್ಕ್ ಕ್ರಿಯೇಟ್ ಮಾಡಕ್ ಟ್ರೈ ಮಾಡ್ತಾವ್ರೆ ಅಂದ್ರೆ ನೀವು ತುಂಬಾ ವೇಗವಾಗಿ ಬೆಳೀತಾ ಇದ್ದೀರಾ ಸರ್, ಅದ್ ನನಗೆ ಅರ್ಥ ಆಯ್ತು, ಅದಕ್ಕೆ ನಿಮ್ ಜೊತೆ ಬಂದೆ. ಇದು ನಮ್ಮ ಸ್ಟ್ರೆಂತ್, ಇದು ನಮ್ಮ ಪೊಟೆನ್ಷಿಯಲ್ ಅಂಡ್ ಒಂದ್ ಕಡೆ ಪ್ರೌಡ್ ಅಂತ ಅನ್ನಿಸ್ತು. ಇದರಲ್ಲಿ ಆ ಕೆಲವೊಬ್ರು ಫಿಲ್ಮ್ ಸ್ಟಾರ್ಸು ಫಿಲ್ಮ್ ರಿಲೀಸ್ ಆಗಕ್ಕಿಂತ ಮುಂಚೆ ಏನ್ ಮಾಡ್ತಾರೆ, ಏನೋ ಒಂದು.
ಕ್ರಿಯೇಟ್ ಮಾಡ್ಕೊಂಡು ಲಾಂಚ್ ಮಾಡಕ್ ಟ್ರೈ ಮಾಡ್ತಾರೆ.
ಲಾಂಚ್ ಮಾಡಕ್
ಹಾಗೇನೆ winfinth all over India again free ಆಗಿ ಅಡ್ವರ್ಟೈಸ್ಮೆಂಟ್ ಕೊಟ್ಟು ಓಕೆ ತನ್ನ ಬಿಸ್ನೆಸ್ ಅನ್ನ ಸಾಮ್ರಾಜ್ಯನ ಎಕ್ಸ್ಪಾನ್ಷನ್ ಮಾಡ್ಕೊಳ್ತಾ ಇದೆ. ನಾರ್ತ್ ಇಂಡಿಯಾದಲ್ಲಿ ಯಾವುದೋ ಒಂದು ರಾಜನ ಕತೆ ಜ್ಞಾಪಕ ಬಂತು. ಒಬ್ಬ ರಾಜನ ಹತ್ರ ಹೋಗಿ ನಾವು ನಳಂದ ವಿಶ್ವವಿದ್ಯಾಲಯನ ಓಪನ್ ಮಾಡ್ಬೇಕಾಗಿದೆ, ಹಾಗಾಗಿ ನಿಮ್ಮಿಂದ ಕಾಣಿಕೆಯನ್ನ ಕೊಡಿ ಅಂತ ಹೇಳಿ ಆ ರಾಜನ ಕೇಳಕ್ ಹೋದ್ರೆ, ರಾಜನ ಹೆಸರು ಸರ್ ಬರ್ತೇನೆ ನಾನು. ಆ ರಾಜ ಏನ್ ಹೇಳ್ತಾನೆ ಅಂದ್ರೆ, ಏನೋ ನನ್ನ ಹತ್ರ ಬಂದು ಆ ಮೊಘಲ ರಾಜ ನೀನು ಹಿಂದೂ ವಿಶ್ವವಿದ್ಯಾಲಯನ ಓಪನ್ ಮಾಡ್ತೀಯ, ಎಷ್ಟು ನಿನಗೆ ಧೈರ್ಯ ಅಂತೇಳಿ ಚಪ್ಪಲಿ ತಗೊಂಡು ಶೂ ತಗೊಂಡು ಬಿಸಾಕ್ತಾನೆ.
ಮೊಘಲ ರಾಜ
ಅದನ್ನೇನ್ ಮಾಡ್ತಾನೆ ಅವನು, ಕಾಣಿಕೆ ಕೇಳಕ್ ಹೋದವನು ಅದನ್ನ ನೀಟಾಗಿ ತಗೊಂಡು ಬಂದು ಸರ್ಕೆ ಸಂತೆಲಿ ಸಂತೆನಲ್ಲಿ ಹರಾಜಾಕಕ್ ಸ್ಟಾರ್ಟ್ ಮಾಡ್ತಾನೆ.
ಸರ್ಕಲ್
ಈ ವಿಷಯ ಅಗೇನಿಗೆ ರಾಜ ಗೊತ್ತಾಗುತ್ತೆ, ನನ್ ಮರ್ಯಾದೆ ಹಾಳು ಮಾಡ್ತಾನೆ.
ಅಲ್ಲಲ್ಲ, ಕಡಿಮೆ ರೇಟಿಗೆ ನನ್ನ ಶೂ ಆಕ್ಷನ್ ಆದ್ರೆ ನನ್ನ ಮರ್ಯಾದೆ ಹೋಗುತ್ತೆ, ದುಡ್ಡು ಕೊಟ್ಬಿಟ್ಟು ಒಬ್ಬನ ಹೈಯೆಸ್ಟ್ ರೇಟಿಗೆ ಕೂಗಿ ವಾಪಸ್ ತಗೊಂಡು
ಆಹಾ ನೋಡಿ, ಕಡಿಮೆ ರೇಟಿಗೆ ನನ್ನ ಶೂ ಹರಾಜಾದ್ರೆ ನನ್ನ ಮರ್ಯಾದೆ ಹೋಗುತ್ತೆ ಅಂತ ಹೇಳಿ ಹೈಯೆಸ್ಟ್ ರೇಟ್ಗೆ ಆಕ್ಷನ್ ಕೂಗಿ ಆ ಶೂ ಅನ್ನ ವಾಪಸ್ ತಗೊಂಡ್ಬರ್ತಾನಂತೆ.
ಆಕ್ಷನ್ ಮಾಡಿ ಶೂ ವಾಪಸ್ ತಗೊಂಡು
ಹಂಗೆ ಇವತ್ತು ಗ್ರೇಟ್ ಥಿಂಗ್ winfinth ಮೇಲೆ ಸುಮಾರು ಜನ ಕಲ್ಲೆಸೆದ್ರೆ, ಆದ್ರೆ ನಿಮ್ಮೆಲ್ಲರಿಗೂ ನಾನು thanks ಹೇಳ್ತೀನಿ. ಇಲ್ಲಿ ಕೆಲವೊಬ್ರು ಲೀಡರ್ಶಿಪ್, ಕೆಲವೊಬ್ರು ಎಲ್ಲ ಲೀಡರ್ಶಿಪ್, ಈ ಒಂದು ನಾವು ವಿಧಾನಸೌಧದ ಮುಂದೆ ಐದ್ ಸಾವಿರ ಜನ ಸೇರೋಣ, ಅಲ್ಲೊಂದು ಪ್ಲೇಸ್ ನಲ್ಲಿ ಐದತ್ತು ಸಾವಿರ ಜನ ಸೇರೋಣ, ಧರಣಿ ಕುತ್ಕೊಳ್ಳೋಣ ಅಂತ ಒಂದೆಲ್ಲ ಹೇಳಿದ್ರಿ. Thank you ನಿಮ್ಮ ವಿಶ್ವಾಸಕ್ಕೆ, ನಿಮ್ಮ ಪ್ರೀತಿಗೆ. Thank you, thank you so much. But ನಾವು ಸಕ್ಸಸ್ ನಲ್ಲಿ ಸೌಂಡ್ ಮಾಡೋಣ. ಆದ್ರೆ ಒಂದು ಮೆಸೇಜ್ ಜನಕ್ಕೆ ಅರ್ಥ ಆಯ್ತು, ಇವ್ರು ಎಲ್ಲಿಗೆ ಬೇಕಾದ್ರೂ ಹೋಗ್ತಾರೆ, ಯಾವ ಹಂತಕ್ಕೆ ಬೇಕಾದ್ರೂ ತಲುಪ್ತಾರೆ. ಒಂದ್ ವಿಚಾರ ಅಪ್ಪಿ ತಪ್ಪಿ ನಾವು ಐದತ್ತು ಸಾವಿರ ಜನ ಸೇರಿದ್ರೆ ಈ ಒಂದು ನರೇಂದ್ರ ಮೋದಿ ಅವ್ರ ತನಕ ನಮ್ಮ ಕಂಪನಿ ಹೆಸರು ಹೋಗ್ತಿತ್ತು, ಅದು ಹಂಡ್ರೆಡ್ ಪರ್ಸೆಂಟ್ ನೋ ಡೌಟ್. ಆದ್ರೆ ಎದುರಾಳಿ ಗೊತ್ತಿಲ್ಲ ನಾವೆಂತ ಮೊಂಡ್ರು ಅಂತ. ನಾವೆಂತ ಮೊಂಡ್ರು ಅಂದ್ರೆ ಯಾವ ಲೆವೆಲ್ಗೆ ಬೇಕಾದ್ರೂ ನಮ್ ಲೀಡರ್ಶಿಪ್ ಇಳಿತಾರೆ ಅಂತ ಅವ್ರಿಗೆ ಇದೇ ವಿಷಯ ಗೊತ್ತಿಲ್ಲ.
ಜಗಮಂಡ್ರು.
ಪಾಪ ನರೇಂದ್ರ ಮೋದಿ ಅವ್ರಿಗೆ ಏನೋ ಆ ವಿಷಯ ಗೊತ್ತಾದ್ರೆ ಆ ಕಂಪ್ನಿ ಕತೆ ಏನಾಗುತ್ತೆ ನನಗೆ ಗೊತ್ತಿಲ್ಲ. Okay, happy morning, happy morning. Thank you so much ನಿಮ್ಮ ಆ ಒಂದು ಕೋಆಪರೇಷನ್, ಕೋಆರ್ಡಿನೇಷನ್ ಅಂಡ್ ಇವತ್ತು ತುಂಬಾ ಖುಷಿ ಆಯ್ತು. ಇನ್ನೊಂದು ಕಡೆ ಒಂದು ಸಣ್ಣ ಗ್ಯಾದರಿಂಗ್ ಆಯ್ತು. ಅಂಡ್ ನಮ್ಮ ಹೊಸ ಮ್ಯಾನುಫ್ಯಾಕ್ಚರಿಂಗ್ ಕ್ಯಾಟಗರಿ ಪ್ರಾಡಕ್ಟ್ಸ್ ಅನ್ನ ನೀವು ನೋಡಿದ್ರಿ. ಇನ್ನೂ ಫೇಸ್ ವಾಶ್ ಒಂದು ಬ್ಯಾಲಿ ಇದೆ, ಬಾಕಿ ಇದೆ. And prime category paraben free face wash. ಆ ಫೇಸ್ ವಾಶ್ ಅನ್ನ ಫಸ್ಟ್ ಟೈಮ್ ಯಾರು ಯೂಸ್ ಮಾಡ್ತೀರಿ? ಫಸ್ಟ್ ಹಿಟ್ ನಲ್ಲೇ ನಿಮ್ಮ ಕೆರಿಯರ್ ನಲ್ಲಿ ಏನ್ ಫೇಸ್ ವಾಶ್ ಯೂಸ್ ಮಾಡಿದ್ದೀರಾ ಆ ಕ್ವಾಲಿಟಿಯನ್ನ ಇದುವರೆಗೂ ಯೂಸ್ ಮಾಡಿರ್ತೀರ, ಅದನ್ನ ಬೀಟ್ ಮಾಡುತ್ತೆ ಈಗ ನೆಕ್ಸ್ಟ್ ಬರೋ ಫೇಸ್ ವಾಶ್ ಆಲ್ಸೋ. ಅಂತ ಒಂದು the best product. Already ಯಾಕೆ ಇದನ್ನ ಹೇಳ್ತಿದ್ರೆ, ಪರ್ಸನಲಿ ಯೂಸ್ ಮಾಡ್ತಾ ಇದ್ದೀನಿ. ಆ ಪ್ರಾಡಕ್ಟ್ ಆಲ್ರೆಡಿ ತಂದು ಪರ್ಸನಲಿ ಯೂಸ್ ಮಾಡ್ತಾ ಇದ್ದೀನಿ, ಅದಕ್ಕೆ ಅದರ ಬಗ್ಗೆ ಅಷ್ಟು ಕಾನ್ಫಿಡೆಂಟ್ ಆಗಿ ಹೇಳ್ತಿದ್ವಿ. ಇಷ್ಟು ಹೇಳ್ತಾ ನನ್ನ ಮಾತು ಮುಗಿಸ್ತಿದ್ದೀನಿ. Thank you, thank you, thank you. Wish you all.
ಅಂಡ್ ಈ ಡಿಸೆಂಬರ್ ಅಂಡ್ ಡಿಸೆಂಬರ್ ಇನ್ನಷ್ಟು ದೊಡ್ಡ ಮೊತ್ತದ ಸೇಲ್ಸ್ ಅನ್ನ ದೊಡ್ಡ ಮಟ್ಟದ ಟಾರ್ಗೆಟ್ ಇಟ್ಕೊಂಡು ಹೋಗ್ತಿದೀವಿ.
Definitely.
And ಅಷ್ಟೇ ಅಲ್ದಿರ ಜನವರಿ ತಿಂಗಳು, ಫೆಬ್ರವರಿ ಮಂತ್, ಮಾರ್ಚ್ ಮಂತ್ ತುಂಬಾ ದೊಡ್ಡ ದೊಡ್ಡ ಪ್ಲಾನಿಂಗ್ಸ್ ಇದೆ. ತುಂಬಾ ದೊಡ್ಡ ದೊಡ್ಡ ತುಂಬಾ ಗ್ರೋತ್ ಕಡೆಗೆ ಹೊರಟಿದೀವಿ. ಅಂಡ್ ಅಷ್ಟೇ ಅಲ್ದಿರ ಫೆಡರೇಷನ್ ಆಫ್ ಡೈರೆಕ್ಟ್ ಸೆಲ್ಲಿಂಗ್ ಅಸೋಸಿಯೇಷನ್ಗೆ ಮೆಂಬರ್ ಆಗ್ತಾ ಇದೀವಿ. And Federation of Indian Direct Selling Association FIDSI ಫಿಡ್ಸಿಗೂ ಕೂಡ ಮೆಂಬರ್ ಆಗ್ಲಿಕ್ಕೆ ಡಾಕ್ಯುಮೆಂಟೇಶನ್ ಪ್ರೊಸೆಸ್ ಆಗಿದೆ.
FIDSI.
ಅಂಡ್ ಇಷ್ಟೆಲ್ಲದರ ಜೊತೆಗೆ winfinth day by day day by day and legally and
F D S C ಯಾವಾಗ ಆಗ್ಬೋದು sir? F D S C ಯಾವಾಗ ಆಗುತ್ತೆ sir? Federation
F D S F D S already process, Federation of Direct Selling Association already documentation move ಆಗಿದೆ. ಇನ್ನು ಮೇ ಬಿ ಜಾನ್ವರಿ ಅಷ್ಟರಲ್ಲಿ ನಿಮಗೆ F D S A certification ಕೂಡ, F D S A member certification ಕೂಡ ನಿಮಗೆ ನಿಮ್ಮ ಕೈಗೆ ಸರಬರಾಜಾಗತ್ತೆ, ಸಿಗತ್ತೆ, ಆ ಕಾಪಿ ಸಿಗುತ್ತೆ. ಆ್ಯಂಡ್ thank you winfinth ಐದು ತಿಂಗಳಷ್ಟರಲ್ಲಿ ಐವತ್ತೈದು ಕೋಟಿಯನ್ನ ಟರ್ನ್ ಓವರ್ನ ಕ್ರಾಸ್ ಮಾಡಿ ಫೈವ್ ಮಂತ್ಸ್ನಲ್ಲಿ ಐದು ತಿಂಗಳಲ್ಲಿ ಐವತ್ತೈದು ಕೋಟಿ ಟರ್ನ್ ಓವರ್ನ ಕ್ರಾಸ್ ಮಾಡೋದ್ರ ಜೊತೆಗೆ ಬಹಳ ದೊಡ್ಡ ಸಕ್ಸಸ್ ಅನ್ನ ಶುರು ಮಾಡಿದೀವಿ. ಬಹಳ ದೊಡ್ಡ ಸಕ್ಸಸ್ ಅನ್ನ ಶುರು ಮಾಡಿದೀವಿ. ಇಂಡಿಯನ್ ನೆಟ್ವರ್ಕ್ ಮಾರ್ಕೆಟಿಂಗ್ ಇಂಡಸ್ಟ್ರಿನಲ್ಲಿ ಪ್ರಾಡಕ್ಟ್ ಬೇಸ್ ಕಂಪನಿನಲ್ಲಿ ಬೇರೆ ಯಾವುದೇ ಕಂಪನಿ ಇದುವರೆಗೂ ಫೈವ್ ಮಂತ್ಸ್ ನಲ್ಲಿ ಈ ರೆಕಾರ್ಡ್ ಬ್ರೇಕ್ ಮಾಡಿಲ್ಲ. ಇದನ್ನ ಮಾಡಿರೋರು ನಮ್ಮ ಡಿಸ್ಟ್ರಿಬ್ಯೂಟರ್ಸ್. Thank you ನಮ್ಮ ಲೀಡರ್ಸ್. ಇನ್ನು ಮುಂಬರುವ ದಿನಗಳಲ್ಲಿ ಸ್ಪೈಸಸ್ ಅಂಡ್ ಈ ಮಾರ್ಚ್ ಒಳಗಡೆ ಏನ್ ಮಸಾಲಾ ಐಟಮ್ಸ್, ಮಸಾಲಾ ಪದಾರ್ಥಗಳು ಇದನ್ನು ಲಾಂಚ್ ಮಾಡೋದ್ರೊಂದಿಗೆ ನಿಮ್ಮ ಸೇಲ್ಸ್ ಅನ್ನ ಇನ್ನ ಯಾವ್ಯಾವ ಕ್ಯಾಟಗರಿನಲ್ಲಿ ಮುಂದಕ್ಕೆ ತಗೊಂಡು ಹೋಗ್ಬೋದು. ಅಂಡ್ ಅಷ್ಟೇ ಅಲ್ದಿರ ಫುಡ್ ಪ್ಯಾಚ್ ಬಗ್ಗೆನೂ ಡಿಮ್ಯಾಂಡ್ ಬಂತು ಟೀಮಲ್ಲಿ, ಅದನ್ನು ಈಗ ಪ್ಲಾನ್ ಮಾಡ್ತಿದ್ವಿ. It will be takes another two to three months foot patch and ಇನ್ನೂ ಸಾಕಷ್ಟು ಕ್ಯಾಟಗರಿ ಪ್ರಾಡಕ್ಟ್ಸ್ ಅನ್ನ ತಗೊಂಡ್ ಬರ್ತಾ ಇದೀವಿ. ಅಂಡ್ ಯಾವ್ಯಾವ್ದು ನಿಮಗೆ ಬೇಕಾಗಿರ್ತಕ್ಕಂಥ products one by one one by one one by one. ಹಾ ನಮ್ಮ ಈಶ್ವರಪ್ಪ ಸರ್ ಸುಮಾರು ದಿನದಿಂದ ಹೇಳ್ತಿದ್ರು, ಅಲ್ಲಿಂದ ಹೇಳ್ಕೊಂಡು ಬರ್ತಿದ್ರು ಒಂದು ವರ್ಷದಿಂದ veterinary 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 category products.
cattle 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 feed.
ಈಗ Already ವೆಟರ್ನರಿಗೆ ಬೇಸ್ ಸರ್ಚ್ ಮಾಡಲಿಕ್ಕೆ ಮಿಸ್ಟರ್ ಮಹೇಶ್ ಜೇಗಲ್ ಅವರು ಆಲ್ರೆಡಿ ಸ್ಟಾರ್ಟ್ ಮಾಡಿದ್ದಾರೆ.
ಗೋಟು, ಶೀಪು.
Don't worry sir. Okay, and also ಇದಕ್ಕೆ ಮಾರ್ಕೆಟ್ ತುಂಬಾ ಇದೆ, ಈ ಕ್ಯಾಟಗರಿಗೆ ಮಾರ್ಕೆಟ್ ತುಂಬಾ ಇದೆ.
ಹೌದು ಸರ್.
ಇದ್ರ ಕಡೆ ಆಲ್ರೆಡಿ ಗ್ರೌಂಡ್ ವರ್ಕ್ ಸ್ಟಾರ್ಟ್ ಆಗೋಗಿದೆ, ಗ್ರೌಂಡ್ ವರ್ಕ್ ಸ್ಟಾರ್ಟ್ ಆಗೋಗಿದೆ.
ಬಿ ಟು ಬಿ
ಆದ್ರೆ ಅದರದ್ದೊಂದು ಫೈನಲ್ ಹಂತದಲ್ಲಿದೆ ಅದು manufacturing and cost and
ಬಲ್ಕಲ್ಲಿ ಹೋಗುತ್ತೆ
sir, ಇದು ಫಿಶ್ಶಿಗೆ ಒಂದು ಪ್ರೋಟೀನ್ ಬರುತ್ತೆ ಸರ್, ಸಿಕ್ಸ್ಟಿ ಪರ್ಸೆಂಟ್ ಇರೋ ಪ್ರೋಟೀನ್.
quality. ನಾವು ಅದ್ರ ಕಡೆಗೆ ಹೋಗಲ್ಲ.
ಅದು ಭಾಳ ಡಿಮ್ಯಾಂಡ್ ಇದೆ ಸರ್.
ನಮಗೀಗ ವೆಟರ್ನರಿ ಕ್ಯಾಟಗರಿ
ಅಲ್ಲಿ ಹೊಸಪೇಟೆ ಡ್ಯಾಮಿಗೆ ಬೇಕಾಗಿತ್ತು.
ಅಲ್ಲ, ಡ್ಯಾಮಿಗೆಲ್ಲ
ಕ್ಯಾಟ್ಲು ಗೋಟು ಶೀಪ್.
ಹಾಂ,
ತೆಲಂಗಾಣ, ಗೋದಾವರಿ, ಆಂಧ್ರ ಈ ಸೈಡ್ ಭಾಳ ಡಿಮ್ಯಾಂಡ್ ಇದೆ ಸರ್.
ಓಕೆ, ನಾನು ಮಾತಾಡ್ತೀನಿ ಮತ್ತೆ. ಯಾವ್ದ್ಯಾವ್ದು ಅತಿ ಹೆಚ್ಚು ಡಿಮ್ಯಾಂಡಬಲ್, ನೀಡಬಲ್ ಇದೆ, ತುಂಬಾ ನೀಡಿದೆ,
ಅದರಿಂದ ಒಂದು ಐದರಿಂದ ಆರು ಕೋಟಿ ಆಗ್ಬೋದು ಸರ್ ಬರುತ್ತೆ. ವೆಸ್ಟ್ ಬೆಂಗಾಲ್ ಎಲ್ಲ ಸೇರಿ ಅದು ಅಷ್ಟು ಇದೆ ಸರ್.
ನಾನು ಮಾತಾಡ್ತೀನಿ. ನನಗೆ ಅದರ ಡೀಟೇಲ್ ಕೊಡು,
ನಾನು ಕಳ್ಸೀನಿ ಸರ್ ಒಂದ್ಸಲ.
ಆಯ್ತಾ? ನಾನು ಮಾತಾಡೋಣ. Happy morning. Happy morning. Thank you, thank you, thank you. Wish you all infinity of wealth and health. Thank you.
Thank you so much.